ಹೇಳಲ್ಲ ಸರ್, ಹೇಳಲ್ಲ. ಗೊತ್ತಿಲ್ಲ ಸರ್, ಅಮ್ಮ ಗೊತ್ತಿಲ್ಲ ಸರ್, ಗೊತ್ತಿಲ್ಲ ಸರ್, ಹೇಳಲ್ಲ ಸರ್, ಸತ್ರ ಪರವಾಗಿಲ್ಲ ಸರ್, ಹೇಳಲ್ಲ ಸರ್, ಹೇಳಲ್ಲ. ಗೊತ್ತಿಲ್ಲ ಸರ್, ಹೇಳಲ್ಲ ಸರ್,
ಹೇಳಲ್ಲ ಅಂದ್ಮೇಲೆ ಬದುಕಿದ್ದು ವೇಸ್ಟು. ಅದಕ್ಕೆ ನಿನ್ನನ್ನ ಸಾಯಿಸೋದೇ ಸರಿ.
ಬೇಡ ಸರ್, ಬೇಡ ಸರ್, ಬೇಡ ಸರ್.
ರೆಡಿ
ಶಬಾಷ್ ಶಬ್ಬಾಸ್ ಇನ್ಸ್ಪೆಕ್ಟ್ರೇ, ಶಬಾಷ್. ಆತ ನನ್ನ ಮನುಷ್ಯ ಅಂತ ಗೊತ್ತಿದ್ದು ಗೊತ್ತಿದ್ದು ನಿನ್ನ ಗನ್ನಿಗೆ ಕೆಲಸ ಕೊಟ್ಬಿಟ್ಟೆ ಅಲ್ಲ, ಶಬ್ಬಾಷ್.
ಓ ಬಾದ್ಶಾ, ಭಗವಾನ್ ಬಾದ್ಶಾ, ಇಷ್ಟೊತ್ತು ನಿನ್ ಹುಡುಗನ ಹತ್ರ ನಿನ್ನ ಬಗ್ಗೆನೇ ಮಾತಾಡ್ತಾ ಇದ್ದೆ. ನಿನ್ನ ಅಡ್ಡ ಯಾವ್ದು, ನೀನ್ ಮಾಡ್ತಾ ಇರೋ ಆ ವ್ಯವಹಾರಗಳನ್ನ ಡೀಟೇಲ್ ಆಗಿ ಡಿಪಾರ್ಟ್ಮೆಂಟಿಗೆ ಹೇಳು ಅಂದೆ. ಬಾಯ್ ಬಿಡಲ್ಲ ಅಂದ್ಬಿಟ್ಟ, ಅದಕ್ಕೆ ಬಾಯಿಗೆ ಮಣ್ಣಾಕ್ಬಿಟ್ಟೆ. ಏನೋ ಹೆಣ ಎತ್ಕೊಂಡೋಗೋಗ್ ಬಂದ್ಯಾ ಮಿಸ್ಟರ್ ಬಾದ್ಶಾ? ಅವನ್ ಗುಂಡಿ ಪಕ್ಕನ ಇನ್ನೊಂದ್ ಗುಂಡಿನ ತೊಡ್ಕೊಂಡು ಕಾಯ್ತಾ ಇರೋ, ನೀನ್ ಮಲ್ಗೋಕೆ.
ಗುಂಡಿ, ಆ ಗುಂಡಿ ತೋಡೋದೇನಿದ್ರು ನಿನ್ನಂತ ಸಲ್ಲ ಹೊಡೆಯೋರ್ ಕೆಲಸ. ಬಾದ್ಶಾ ಕೆಟ್ಟವನೇ ತೋಡೋದು ಇದ್ರೆ ಆನೇನೆ ಬೀಳ್ಬೇಕು.
ಮುಚ್ಚೋ ಬಾಯಿನ. ಆನೆ ಅಂತೆ ಆನೆ, ಚಿಕ್ಕ ಚಿಕ್ಕ ಮಕ್ಕಳನ್ನ ಕಿಡ್ನಾಪ್ ಮಾಡಿ ದೊಡ್ಡ ದೊಡ್ಡ ಸಿಟಿಗಳಲ್ಲಿ ಕರಾಳ ಕೂಪಕ್ಕೆ ತಳ್ತಾ ಇರೋ ನೀನು ಆನೆ ಬಗ್ಗೆ ಮಾತಾಡ್ತಾ ಇದ್ದೇನೆಲ್ಲ ಬೋಸಡಿಕೆ. ಪಾಪ ಏನು ಅರಿಯದ ಪುಟ್ಟ ಕಂದ ಮಗಳನ್ನ ಭಿಕ್ಷೆ ಬೇಡೋಕೆ ಹಾಕಿ ಅದರ ದುಡ್ಡಲ್ಲಿ ನೀನ್ ಹೊಟ್ಟೆಗೆ ಅನ್ನ ಬಯಸ್ಕೋತಾ ಇದೆಯಲ್ಲ, ನೀನ್ ತಿನ್ನೋ ಅನ್ನ ವಿಷಾಗಿ ಕಕ್ಕೋ ದಿನ ಬಂದೇ ಬರುತ್ತೆ. ಅದಕ್ಕೆ ಅದಕ್ಕೆ ಅಂತಾನೆ ಈ ಕಾಕಿ ತೊಟ್ಟಿರೋದು ನಾನು.
ಇನ್ಸ್ಪೆಕ್ಟರ್, ಮೈ ಮೇಲೆ ಕಾಕಿ ಹೆಗಲ ಮೇಲೆ ಸಾರುವ ಅಧಿಕಾರ ಯವನ ಇದೆ ಅಂತ ಮರಿಬೇಡ. ಬಾದ್ಶಾ ಇದನ್ನೆಲ್ಲ ಮೀರಿದವನು ನನ್ನ ಮುಂದೆ ನೀನೊಬ್ಬ ಎಕ್ಸ್ ಇನ್ಸ್ಪೆಕ್ಟರ್ ಅಷ್ಟೇ. ನಿನ್ನ ಪೊಲೀಸ್ ಗಿರಿನ ಬೀದಿಲಿ ಹೋಗೋ ದಾಸನ ಮೇಲೆ ತೋರ್ಸು, ಈ ಬಾಚನ್ ಮೇಲಲ್ಲ. ನಾನು ಗರ್ಜಿಸೋಕೆ ನಿಂತ್ಕೊಂಡ್ರೆ ವಿಧಾನಸೌಧ ಗಡ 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 ಅಂತ ನಡಗತ್ತೆ. MLA, MP, minister ಹುಟ್ಟ ಪಟ್ಟಿಯಲ್ಲಿ ಓಡ್ ಬರ್ತಾರೆ. ನಿನ್ನ ವಿಧಾನಸೌಧನ ಚದುರಂಗದ ಆಟದ ಹೊಲಗೆ ಮಾಡ್ಕೊಂಡು ಆಟ ಆಡ್ತಾ ಇರೋನು ಕಣೋ ಈ ಬಾದ್ಶಾ. ನನ್ನ ಎದುರು ಹಾಕೊಂಡು ಬಂದವರೆಲ್ಲ ಮಣ್ಣಲ್ಲಿ ಮಣ್ಣಾಗಿ ಸಮಾಧಿಯಾಗಿ ಬಿಟ್ಟಿದ್ದಾರೆ. ಇನ್ನು ನೀನು ಯಾವ ಲೆಕ್ಕನ?
ಚದುರಂಗದ ಆಟದ ಸುತ್ತಲೂ ಸೈನಿಕರನ್ನ ಇಟ್ಕೊಂಡಿರೋ ರಾಜ ಅಂತ ಮೇರಿಬೇಡ. ನಿನಗೆ ಚೆಕ್ಮೇಟ್ ಕೊಡ್ಬೇಕು ಅಂತ ನನಗ್ ಚೆನ್ನಾಗ್ ಗೊತ್ತು. ನೀನದು ಎಷ್ಟು ದಿನ ಆಟ ಆಡ್ತೀಯೋ ಆಡು ಮರಿ, ಸಮಾಧಿನೂ ರೆಡಿ ಮಾಡು. ಆದ್ರೆ ಒಂದು ಮಾತು ನೆನಪಿರ್ಲಿ, ಆ ಸಮಾಧಿ ಮೇಲೆ ಕೆತ್ತೋ ಹೆಸರು ಮಾತ್ರ ಇಂದು.
ಚದುರಂಗ. ನನ್ನ ಚದುರಂಗದ ಆಟದ ರಾಜ ಅಂದ್ಕೊಂಡಿದ್ದೀರೋ? ಆ ರಾಜನನ್ನೇ ಆಟ ಆಡ್ಸೋ ಸೂತ್ರಧಾರ ಕಣೋ ಈ ಬಾದ್ಶಾ. ಈ ಸೂತ್ರಧಾರನಿಗೆ ನಿನ್ನಂತ ಸೈನಿಕರನ್ನ ಎಲ್ಲಿ ಇಡಬೇಕು ಅಂತ ನನಗೆ ಗೊತ್ತು. ನಾನು ಆಟ ಗೆಲ್ಲೋದಕ್ಕೆ ಯಾವ ಸೈನಿಕನನ್ನ ಬಲಿ ಕೊಡ್ಬೇಕು ಅಂತ ನನಗೆ ಗೊತ್ತು. ನೀನು ಸಲ್ಲ ನಡೆಯೋ ರಾಜ್ರೆ ನನ್ನ ಬೂಟಿಗೆ ಧೂಳು ಕೂರ್ದಿರೋ ಹಾಗೆ ನೋಡ್ಕೊಳ್ತಾ ಇರೋ ವಿಷಯ ಸಾಹೇಬ್ರಿಗೆ ಇನ್ನೂ ಗೊತ್ತಿಲ್ಲ ಅನ್ಸುತ್ತೆ.
ಏಯ್, ಗೊತ್ತಿದ್ಯಾ? ಚೆನ್ನಾಗ್ ಗೊತ್ತಿದೆ. ನಿನ್ನಂಥ ನಾಮರ್ದರ ಬೂಟು ನೆಕ್ಕರು ಇದಾರ ಅಂತ ತಾನೆ ನೀನ್ ಇಷ್ಟು ಮೆರಿತಾ ಇರೋದು. ಏಯ್, ದೇವರ ಕೈಯಿಂದ ತಪ್ಪಿಸ್ಕೋಬಹುದು, ಆದ್ರೆ ಆ ಧರ್ಮದ ಕೈಯಿಂದ ತಪ್ಪಿಸಿಕೊಳ್ಳೋದು ಸಾಧ್ಯನೇ ಇಲ್ಲ. ಏಯ್ ಬಾದ್ಶಾ, ನಿನ್ನೆಲ್ಲ ಚರಿತ್ರೆನ ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸಿ ನಿನ್ನನ್ನ ಬೆತ್ತಲೆ ಮಾಡಿ ಕಾನೂನಿನ ಕೈಯಲ್ಲಿ ನಿನಗೆ ತಕ್ಕ ಶಾಸ್ತಿ ಆಗೋ ಹಾಗೆ ಮಾಡೇ ಮಾಡ್ತೇನೆ, ಮಾಡೇ ಮಾಡ್ತೇನೆ.
ಕಾನೂನು ಇನ್ಸ್ಪೆಕ್ಟ್ರೆ, ನಿಮ್ಗೊಂದು ವಿಷಯ ಗೊತ್ತಾ? ನಮ್ಮ ಮೂಲೆಯ ಮೂಲೆ ಮೂಲೆ ಹುಡುಕಿದ್ರು ಕಾನೂನಿನ ಒಂದು ತುಂಡು ಹಾಳೆ ನಿನಗೆ ಸಿಗಲ್ಲ. ಮೇಲಾಗಿ ಮೇಲಾಗಿ ಕಾನೂನನ್ನೇ ಓದ್ಕೊಂಡಿರೋ ಪಂಡಿತರು ನನ್ನ ಕಾಲ ಕೆಳಗಿರ್ತಾರೆ ಕೆಳಗಿರ್ತಾರೆ. ಆ ನಿನ್ನ ಕಾನೂನಿಗೆ ಎದುರಿಗೆ ಸಿಕ್ಕವರಿಗೆ ಶಿಕ್ಷೆ ಕೊಡೋದಷ್ಟೇ ಗೊತ್ತೇ ವಿನಃ ಕಾನೂನನ್ನ ರಕ್ಷೆ ಮಾಡ್ಕೊಂಡಿರೋ ನಮ್ಮಂತವರಿಗಲ್ಲ. ನಿನ್ನ ಕಾನೂನು ನಮ್ಮ ಮನೆ ಹಗ್ಗದಲ್ಲಿ ನೇತಾಡ್ತಾ ಇದೆ.
ಆಹಾ, ಕಾನೂನನ್ನ ಅದರ ಲೂಪ್ ಹೋಲ್ಸ್ ಗಳನ್ನ ಬೇಕಾದ ಹಾಗೆ ತಿಳ್ಕೊಂಡು ಅಮಾಯಕ ಜನರ ರಕ್ತ ಹಿತ್ತಿರೋ ನಿನ್ನಂಥವನ ಅದೇ ಕಾನೂನಿನ ಕಾಲಡಿಯಲ್ಲಿ ಹೊಸಕಿ ಹಾಕೋ ಕಾಲ ಬಂದೇ ಬರುತ್ತೆ. ಒಂದು ತಿಳ್ಕೊ ಬಾದ್ಶಾ, ನಮ್ಮನ್ನ ಸಮಾಧಿ ಮಾಡೋದು ನಮ್ಮ ಕಾಲಬುಡದಲ್ಲಿರುವ ಮಣ್ಣೆ. ಅದಕ್ಕೆ ಕಾಲ ಬರಬೇಕು ಅಷ್ಟೇ. ಆ ಕಾಲದ ಸಾರಥಿಯಾಗಿ ಈ ಇನ್ಸ್ಪೆಕ್ಟರ್ ಪ್ರಮೋದ್ ರಾವ್ ನಿನ್ನ ಕಣ್ಣ ಮುಂದೆ ನಿಂತಿರುವಾಗ ಕ್ಷಣ ಎಣಿಸು. ಏನಂದೆ ನೀನು? ಕಾನೂನು ನಿಮ್ಮ ಮನೆ ಹಗ್ಗದಲ್ಲಿ ನೇತಾಡ್ತಾ ಇದ್ಯಾ? ನೋಡ್ತಾ ಇರು ಬಾದ್ಶಾ, ನೇತಾಡ್ತಾ ಇರೋ ಕಾನೂನನ್ನ ಹಗ್ಗದಿಂದ ಕೆಳಗಿಳಿಸಿ ಅದೇ ಹಗ್ಗದಲ್ಲಿ ನಿನ್ನ ನೇತಾಡ್ತೇನೆ. ಕಾನೂನಿನ ಕಣ್ಣಿಗೆ ಕಟ್ಟಿರೋ ಕಪ್ಪು ಬಟ್ಟೆನ ಬಿಚ್ಚಿ ನಿನ್ನ ಶವದ ಮೇಲೆ ಬಿಳಿ ಬಟ್ಟೆನ ಹೊದಿಸ್ಲಿಲ್ಲ ನಾನು ಇನ್ಸ್ಪೆಕ್ಟರ್ ಪ್ರಮೋದ್ ರಾವ್ನೇ ಅಲ್ಲ.
ನಿನ್ನ ಡಿಪಾರ್ಟ್ಮೆಂಟ್ಗೆ ನನ್ನ ವಿರುದ್ಧ ಒಂದೇ ಒಂದು ಸಾಕ್ಷಿ, ಸಾಕ್ಷಿನ ಹುಡ್ಕೋದಕ್ಕೆ ಹೇಳ. ಆಗಲ್ಲ, ಆಗಲ್ಲ, ಆಗಲ್ಲ. ಬಂದೂಕಿನ ಗುರಿಗೆ ಅಡ್ಡ ಬಂದ್ರೆ ಚಿತ್ರ ಚಿತ್ರ ಆಗಿ ಹೋಗ್ತೀಯ. ಅದೇ ರೀತಿ ಈ ಬಾಚನಿಗೆ ಅಡ್ಡ ಬಂದ್ರೆ ಅಡ್ಡಡ್ಡ ಮಲಗಿಸ್ಬಿಡ್ತೀನಿ ಮಗಳ.
ಏ ಬಾದ್ಶಾ,
ನನ್ನ ಕತೆ ಕೇಳಿ ನನ್ನ ಜೊತೆ ಯುದ್ಧ ಮಾಡೋದಕ್ಕೆ ಬಂದವರೆಲ್ಲ ಕಥೆಯಾಗಿ ಹೋಗಿರುವಂತ ಕಥೆ ನಿನಗಿನ್ನು ಗೊತ್ತಿಲ್ಲ.
ನಿನ್ನಂಥ ನರರಾಕ್ಷಸರು ಸಮಾಜದ ಕಣ್ಣಿಗೆ ಮಣ್ಣೆರಚಿ ಸಾಧುಗಳಾಗಿ ವೇಷ ತೊಟ್ಕೊಂಡಿರೋ ಗೋಮುಖ ವ್ಯಾಘ್ರರು ನೀವು. ನೀವು ಮಾಡಿರೋ ತಪ್ಪನ್ನ ಮುಚ್ಚಿಡೋಕೆ ಸಾಕ್ಷಿಗಳ ಬಿಲವನ್ನು ಸೃಷ್ಟಿಸಿ ಆ ಬಿಲದೊಳಗೆ ಅವಿತು ಕುಳಿತು ಬಂಡ ಬಾಳು ಬಾಳ ಷಂಡರು ನೀವು. ನೀವು ಮಾಡಿರೋ ಒಂದೊಂದು ತಪ್ಪನ್ನ ಇಂಚಿಂಚಾಗಿ ಲೆಕ್ಕ ಇಡೋ ಪೊಲೀಸ್ ಅಧಿಕಾರಿ ಕಣ ನಾನು. ನೀವು ಸೃಷ್ಟಿಸಿರೋ ಬಿಲದಿಂದಲೇ ಹೊರಗೆಳೆದು ಸಮಾಧಿ ಕಟ್ಬಿಡ್ತೇನೆ. ಯಾವತ್ತು ನನ್ನ ಕೈಯಲ್ಲಿ ನಿನ್ನ ವಿರುದ್ಧ ಸಾಕ್ಷಿ ಸಿಗುತ್ತೋ ಆವತ್ತೇ ಆವತ್ತೇ ನಿನ್ನನ್ನ ನಾಯಿ ಹೊಡೆದಾಕಿ ಹೊಡೆದಾಕಿ ದೇವರ್ಷಿ ಹೆಣ ಮಾಡಿ ಹೋಗ್ಲಿಲ್ಲ. ನೋಡ್ತಾ ಇರೋ, ನೋಡ್ತಾ ಇರೋ.